ಈಗ ವೇರ್, ಎಲ್ಲಿ, ಎಲ್ಲಿಗೆ ಹೋಗ್ತಾ ಇದೆಯಾ? Where are you going? Okay, ಹಾಂ, ನಾನು ಪ್ರಶ್ನೆ ಕೇಳ್ತೀನಿ, ನೀವು ಆನ್ಸರ್ ಮಾಡಿ. Where are you going?
I am going to the market.
Where is she staying?
She is say, staying at her friend's house.
Where are they working?
They are working at the office.
Where is he eating?
He is eating at a restaurant.
Where am I sitting?
You are sitting in the front now row. row.
Okay, ಈಗ ವೇರ್ are you, ಈಗ ನೀವು ಪ್ರಶ್ನೆ ಕೇಳಿ, ಕ್ವೆಶ್ಚನು ನೀವು ಕೇಳಿ. ಹ್ಞೂ.
Where are you going?
I am going to the market.
Where, i- where is she staying?
She is staying at her friend's house.
Where are they working?
They are working at the office.
Where is he eating?
He is eating at a restaurant.
Where am I sitting?
You are sitting in the front row. Okay, so ಇದು ಮೀನಿಂಗ್ ಗೊತ್ತಾಯ್ತಲ್ಲ. ವೇರ್ are you going, ಎಲ್ಲಿ ಹೋಗ್ತಾ ಇದೆಯಾ? ಮಾರ್ಕೆಟಿಗೆ ಹೋಗ್ತಾ ಇದ್ದೀನಿ. ಅವಳು ಎಲ್ಲಿ ವಾಸವಾಗಿದ್ದಾಳೆ? ಅವಳು ಫ್ರೆಂಡ್ಸ್ ಮನೆಯಲ್ಲಿ ವಾರ್ ವಾಸವಾಗಿದ್ದಾಳೆ. ಅವರು ಎಲ್ಲಿ ಕೆಲಸ ಮಾಡ್ತಾ ಇದ್ದಾರೆ? ಅವರು ಆಫೀಸಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವನು ಎಲ್ಲಿ ತಿಂತಾ ಇದ್ದಾನೆ? ಅವನು ರೆಸ್ಟೋರೆಂಟಲ್ಲಿ ತಿಂತಾ ಇದ್ದಾನೆ. ನಾನು ಎಲ್ಲಿ
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಕೂತ್ಕೊಂಡಿದ್ದೀನಿ, ನೀನು ಫ್ರಂಟ್ ರೋ ಅಲ್ಲಿ ಕೂತ್ಕೊಂಡಿದ್ದೀಯಾ, ಫ್ರಂಟ್ ರೋ ಅಲ್ಲಿ ಕೂತ್ಕೊಂಡಿದ್ದೀಯಾ. ಓಕೆ, ಸೊ ಇದು ವೇರ್, ಎಲ್ಲಿ, ಅರ್ಥ ಆಯ್ತಲ್ವಾ? Very simple. ಇದೆಲ್ಲ ಕರೆಕ್ಟಾಗಿ ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನಾನು ಹದಿನೈದು ಸೆಂಟೆನ್ಸ್ ಇದೆ, ಐದು ಸೆಂಟೆನ್ಸ್ ಎಕ್ಸ್ಪ್ಲೈನ್ ಮಾಡ್ತೀನಿ. ಹಾಂ, ಸೊ ಇಲ್ಲಿ ಏನು ಸ್ಟ್ರಕ್ಚರ್, ಫಸ್ಟಿಂದ ಏನು ಸ್ಟ್ರಕ್ಚರ್ ಇದೆ ಸೇಮ್ ನೋಡಿ. Where am, W H question, auxiliary verb, subject, ಆಮೇಲೆ ಇನ್ಫಿನಿಟಿಗೆ ನಾವು ಇನ್ಫಾರ್ಮೇಷನ್ ಆಗುತ್ತೆ, I N G ಇದೆ, I N G hockey, be just because it is information ಅಂತಲೂ ಹೇಳ್ಬೋದು, ಇನ್ಫಿನಿಟಿವ್ ಅಂತಲೂ ಹೇಳ್ಬೋದು. Okay, next how, how questions. How ಇಲ್ಲಿ ನೋಡಿ, how are you doing? How are you doing ಅಂದರೆ ನೀನು ಹೇಗೆ ಮಾಡ್ತಾ ಇದೆಯಲ್ಲ, ಹೇಗೆ ಮಾಡ್ತಾ ಇದೀಯಾ ಅಂತಲ್ಲ. How are you doing, ಹೇಗಿದ್ದೀರಾ ನೀವು ಅಂತ. ಓಕೆ, ಅದಕ್ಕೆ ನಾವೇನು ಹೇಳ್ತೀವಿ? I am doing very well, thank you. Okay, ಹಾಂ, ನಾನು ಕ್ವೆಶನ್ ಕೇಳ್ತಾ ಹೋಗ್ತೀನಿ, ಆನ್ಸರ್ ಮಾಡಿ. How are you doing?
I am doing well, thank you.
How is she feeling today?
She is feeling happy today.
How are they working on the project?
They are working on the project together.
How are you studying for the exam?
I am studying by reviewing my notes.
How is he preparing for the meeting?
He is preparing by organizing his documents.
Okay, ಹಾಂ, ಈಗ ಕ್ವೆಶನ್ ಮಾಡಿ, ನಾನು ಆನ್ಸರ್ ಹೇಳ್ತೀನಿ.
How are you doing?
I am doing very well, thank you.
How is she feeling today?
She is feeling happy today.
How are you they working on the project?
They are working on the project together.
How are you studying for the exam?
I am studying by reviewing my notes.
How is he preparing for the meeting?
He is preparing by organizing his documents. Okay, so meaning ಏನು? How are you doing? ನೀವು ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. How is he feeling today? ಅವಳು ಇವತ್ತು ಅವಳಿಗೆ ಹೇಗೆ ಅನಿಸ್ತಾ ಇದೆ, ಹೇಗೆ ಫೀಲ್ ಮಾಡ್ತಾ ಇದ್ದಾಳೆ? ಇವತ್ತು ಅವಳು ಖುಷಿಯಾಗಿದ್ದಾಳೆ. ಅವರು how are they working on the project? Project ಮೇಲೆ ಹೇಗೆ ಕೆಲಸ ಮಾಡ್ತಾ ಇದ್ದಾರೆ? ಪ್ರಾಜೆಕ್ಟ್ ಮೇಲೆ ಒಟ್ಟಿಗೆ ಕೆಲಸ ಮಾಡ್ತಾ ಇದ್ದಾರೆ. ನೀನು ಸ್ಟಡಿ ಎಕ್ಸಾಮಿಗೆ ಹೆಂಗೆ ಓದ್ಕೋತಾ ಇದೀಯಾ? ನಾನು ನೋಟ್ಸ್, ನನ್ನ ನೋಟ್ಸನ್ನು ರಿವ್ಯೂ, ರಿವ್ಯೂ ಅಂದರೆ ನೋಟ್ಸನ್ನು ಪರಾಮರ್ಶೆ ಮಾಡೋದು, ಒಂದು ಸಲ ಮೆಲುಕು ಹಾಕೋದು ಅಥವಾ ಅದನ್ನು ಪದೇ ಪದೇ ನೋಡೋದು. How is he preparing for the meeting? ಮೀಟಿಂಗಿಗೆ ಅವನು ಹೇಗೆ ತಯಾರಾಗ್ತಾ ಇದ್ದಾನೆ? He is preparing by organising his documents. ಡಾಕ್ಯುಮೆಂಟ್ಸನ್ನು organise, organise ಅಂತ ಹೇಳಿದ್ರೆ ಸರಿ ಹೊಂದಿಸುವುದು ಅಥವಾ ಸರಿಯಾಗಿ ಇಟ್ಕೊಳ್ಳೋದು, ಆರ್ಗನೈಸ್ ಮಾಡೋದು. ಆರ್ಗನೈಸ್ ಅಂದ್ರೆ ಗೊತ್ತಲ್ಲ, that is the meaning. Okay, so ಇದು how. ಹೌನ ನಾವು ಯೂಸ್ ಮಾಡಿ ಪ್ರೆಸೆಂಟ್ ಕಂಟಿನ್ಯೂಯಸಲ್ಲಿ ಅದನ್ನು ಕೇಳಬೇಕಾದ್ರೆ, how are you doing that, ಅದನ್ನು ಹೇಗೆ ಮಾಡ್ತಾ ಇದೀಯಾ? How are you going there, ಅದು ಎಲ್ಲಿಗೆ ಹೋಗ್ ಹೆಂಗೆ ಹೋಗ್ತಾ ಇದೀಯಾ? How are you studying, ನೀನು ಹೇಗೆ ಓದ್ತಾ ಇದೀಯಾ? ಸೊ ಇಲ್ಲಿ ಕರೆಕ್ಟಾಗಿ ನೋಡಿ, how is he, how are you, how are they, ಇದೆಲ್ಲ ಕರೆಕ್ಟಾಗಿ ಯೂಸ್ ಮಾಡಬೇಕು. ಓಕೆ, ಸೊ ಸಬ್ಜೆಕ್ಟ್ ಏನಿದೆ, ಸಬ್ಜೆಕ್ಟ್ ಪ್ರೊನೌನ್ ಏನಿದೆ ಅದನ್ನು ನೋಡಿ ಅದರ ಹಿಂದೆ ಮುಂದೆ ಏನು ಬರಬೇಕು ಅಂತ ನೀವು ಡಿಸೈಡ್ ಮಾಡಬೇಕು. Is, am, R ಬರಬೇಕು ಅಂತ ನೋಡಬೇಕು. ಓಕೆ, ನಾವು ನೆಕ್ಸ್ಟ್ ನೋಡಿ. ಓಕೆ, ಸೊ how ಗೊತ್ತಾಯ್ತಲ್ಲ. Next will see who. ಹೂವನ್ನು ನೋಡೋಣ. ಹೂ ಅಂದ್ರೇನು? ಯಾರು. ಓಕೆ, ನಾವು who is coming to the party?
Sarah is coming to the party.
Who is working on the project?
John and Mary are working on the project.
Who is studying in the library?
Mark is studying in the library.
Who is helping with the presentation?
Alice is helping with the presentation.
Who is playing the piano?
My sister is playing the piano.
Okay, ask me the question. ನೀವು ಪ್ರಶ್ನೆ ಕೇಳಿ ಈಗ.
Okay, sir. Who is coming to the party?
Sarah is coming to the party.
Who is working on the project?
John and Mary are working on the project.
Who is studying in the library?
Mark is studying in the library.
Who is helping with the presentation?
Alice is helping with the presentation.
Who is playing in the piano?
My sister is playing the piano. Okay, so ಇದು ಗೊತ್ತಾಯಿಲ್ಲ. Who is coming to the party? ಪಾರ್ಟಿಗೆ ಯಾರು ಬರ್ತಾ ಇದ್ದಾರೆ? Who is working on the project? Project ಮೇಲೆ ಯಾರು ಕೆಲಸ ಮಾಡ್ತಾ ಇದ್ದಾರೆ? John and Mary are working on the project. John ಮತ್ತು ಮೇರಿ ಪ್ರಾಜೆಕ್ಟ್ ಮೇಲೆ ಕೆಲಸ ಮಾಡ್ತಾರೆ. Who is studying in the library? ಲೈಬ್ರರಿಲಿ ಯಾರು ಓದ್ತಾ ಇದ್ದಾರೆ? Mark is studying in the library. Mark ಓದ್ತಾ ಇದ್ದಾನೆ. Who is helping with the presentation? ಪ್ರೆಸೆಂಟೇಷನ್ಗೆ ಅಥವಾ ಪ್ರೆಸೆಂಟೇಷನ್ನ ಪ್ರೆಸೆಂಟ್ ಮಾಡಲಿಕ್ಕೆ ಯಾರು ಹೆಲ್ಪ್ ಮಾಡ್ತಾ ಇದ್ದಾರೆ? ಆಲಿಸ್ ನನಗೆ ಹೆಲ್ಪ್ ಮಾಡ್ತಾ ಇದ್ದಾಳೆ. Who is playing the piano? Piano ಯಾರು ನುಡಿಸ್ತಾ ಇದ್ದಾರೆ? My sister is playing the piano. ನನ್ನ ನನ್ನ ಸಿಸ್ಟರ್ ಅಂದರೆ ಸಹೋದರಿ, ಅಕ್ಕ, ತಂಗಿ ಯಾರಾದರೂ ಆಗಿರ್ಬೋದು. Okay, again you have fifteen I mean ten more examples. Next whose ನೋಡೋಣ. ಹೂಸ್ ಹೂಸ್ ಅಂದರೆ ಏನು? ಯಾರ, ಯಾರ. Okay, whose book is she reading?
She is reading my book.
Whose car is parked outside?
It is Sarah's car.
Saraha ಅಲ್ಲ, Sarah. Sarah, Sarah's car.
Sarah's car.
Okay, whose phone is ringing?
It's John's phone ringing.
Whose dog is barking?
The neighbor's dog is barking.
Whose idea is this?
This is Mark's idea.
Okay, so ಇದು ಹೂಸ್ ಅನ್ನೋದಕ್ಕೆ ನಿಮಗೆ ಕೆಲವುದು ಇಲ್ಲಿ ಸಿಂಪಲ್ ಪ್ರೆಸೆಂಟ್ ಬಂದಿದೆ. ಓಕೆ, ಇಲ್ಲಿ ನೆಕ್ಸ್ಟ್ ನೋಡೋಣ. Whose house are we visiting today?
We are visiting Linda's house today.
Okay, so ಇಲ್ಲಿ ನೋಡಿ, ಇಲ್ಲಿ ಐದು ಎಕ್ಸಾಂಪಲ್ಸ್ ನೋಡಿ. Whose book is she reading? ಅವಳು ಯಾರ ಪುಸ್ತಕ ಓದ್ತಾ ಇದ್ದಾಳೆ? Whose car is parked outside? ಇದು ಬೇಡ, ಇದು ಸಿಂಪಲ್ ಪ್ರೆಸೆಂಟಲ್ಲಿ ಬಂತು. Whose phone is ringing? ಫೋ ಯಾರ ಫೋನ್ ರಿಂಗ್ ಆಗ್ತಾ ಇದೆ? Whose dog is barking? ಯಾರ ನಾಯಿ ಬೊಗಳ್ತಾ ಇದೆ? ಈ ಥರದ್ದು ಸುಮಾರು ಎಕ್ಸಾಂಪಲ್ಸ್ ಇದ್ದಾವೆ. ಅದನ್ನು I N G ಹಾಕ್ಕೊಂಡು ಬೇಕಾದರೆ ನೋಡಿರಿ. ಓಕೆ, ಸೊ ಗೊತ್ತಾಯ್ತಲ್ಲ? ಸೊ ಇದಿಷ್ಟೇ ನಿಮಗೆ ಆ ಒಂದು ಪ್ಯಾಟ್ರನ್ ಕರೆಕ್ಟಾಗಿ ಕ್ವಾಸಿ ಮೆಥಡ್ ಅದನ್ನು ಕರೆಕ್ಟಾಗಿ ನೀವು ಅಪ್ಲೈ ಮಾಡಿದ್ರೆ ಕರೆಕ್ಟಾಗಿ ಅದು ನಿಮಗೆ ಅರ್ಥ ಆಗುತ್ತೆ ಅಷ್ಟೇ, ಬೇರೆ ಏನಿಲ್ಲ ಇದರಲ್ಲಿ. ನೆಕ್ಸ್ಟ್ ನಾವು ನೆಕ್ಸ್ಟು ಏನು ಮಾಡಬೇಕು ಅಂದರೆ how much, how much ಎಷ್ಟು, ಆಮೇಲೆ I N G ಹಾಕೋಣ ನೋಡೋಣ.
ಈಗ ಓಕೆ, ಸೊ ಇದನ್ನು ಸೆಂಟೆನ್ಸ್ ಸ್ವಲ್ಪ ದೊಡ್ಡದಿದೆ. ಹ್ಞೂ ಈಗ ಕೇಳಿ, ಸೆಂಟೆನ್ಸ್ ಕೇಳಿ, I mean question ಮಾಡಿ ನೀವು, ನಾನು ಆನ್ಸರ್ ಮಾಡ್ತೀನಿ.
How much are you paying for the concert ticket?
Concert, concert ಅಲ್ಲ, concert. I am paying I am paying fifty dollar for the concert ticket.
How much is how much is she pe- spending on <clears throat> groceries?
ಹಾಂ, she is spending around hundred dollars on groceries.
How much is she charging for the repair?
He is charging one fifty dollars for the repair.
How much is the company investing in the new project?
The company is investing two million dollars in the new project.
How much are they are earning from their new business?
They are earning about two thousand dollars per month from their new business.
How much, how much is she spending on her online course?
She is spending two hundred fifty dollars on her online course. Okay, ಹಾಂ ಸಾಕು. ನೆಕ್ಸ್ಟ್ ನೋಡಿ, I'll ask you the question, you answer. Okay, how much are you how much are you paying for the concert ticket?
I am paying fifty dollars for the concert ticket.
Concert, concert ಅಲ್ಲ, concert. Okay, how much is she spending on groceries?
Concert. She is spending around hundred dollars on groceries.
How much is he charging for the repair?
He is charging one hundred fifty dollars for the repair.
How much is the company investing in the new project?
The company is investing two dollar million in the new project.
Two million dollar. Two dollar million ಅಲ್ಲ, two million dollar.
Uh,
How much are they earning from their new business?
they are earning about twenty thousand dollars per month from their new new business.
Twenty thousand ಅಲ್ಲ, two thousand. Okay, no problem, it doesn't matter.
Two thousand.
ಅದೇನು ಸುಮ್ಮನೆ ಜಸ್ಟ್ ಎಕ್ಸಾಂಪಲ್ ಅಷ್ಟೇ. ಓಕೆ, ಸೊ ಈಗ ಗೊತ್ತಾಯ್ತಲ್ಲ ಇದು how much. How much ಅಂತ ತಗೊಂಡಾಗ ಸ್ವಲ್ಪ ಸೆಂಟೆನ್ಸ್ ಜಾಸ್ತಿ ಆಗುತ್ತೆ, ಅಂದರೆ ಎಕ್ಸ್ಟ್ರಾ ಎಲಿಮೆಂಟ್ಸನ್ನು ಆ್ಯಡ್ ಮಾಡಬೇಕಾಗುತ್ತೆ. ಓಕೆ, ನಿಮಗೆ ಸಣ್ಣ ಸೆಂಟೆನ್ಸ್ ಮಾಡಲಿಕ್ಕೆ.